ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 ಮುಗಿದ್ರೂ ಕೂಡ ಬಿಗ್ ಬಾಸ್ ಸ್ಪರ್ಧಿಗಳ ಕ್ರೇಜ್ ಮುಗ್ದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅದರಲ್ಲಿ ಫ್ಯೂ ಕಂಟೆಸ್ಟೆಂಟು ನಿಜವಾಗ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಕೂಡ ಆ್ಯಕ್ಟಿವ್ ಆಗಿರ್ತಾರೆ. ಅದಲ್ಲದೆ ತುಂಬ ಚೆನ್ನಾಗಿ ಆ ಬಿಗ್ ಬಾಸ್ ಫೇಮ್ನ ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಳ್ತಾ ಇದ್ದಾರೆ. ಅದಲ್ಲದೆ ಅವ್ರನ್ನ ಆಯಿತಾ ಫಾಲೋ ಮಾಡುವಂಥ ಫ್ಯಾನ್ಸ್ ಇರ್ಬೋದು, ಅವ್ರನ್ನ ಪ್ರೀತಿ ಮಾಡುವಂಥ ಫ್ಯಾನ್ಸಿಗೆ ಏನಾದರೂ ಒಂದು ವಿಷಯನ ಪ್ರತಿದಿನ ಒಂದು ನ್ಯೂ ನ್ಯೂ ಆಗಿ ಕೊಡ್ತಾ ಇರ್ತಾರೆ. ಅದನ್ನೆಲ್ಲ ನೋಡಿದಾಗ ನನಗೆ ಏನು ಅನಿಸುತ್ತೆ ಗೊತ್ತಾ, ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಬಂದಂತಹ ಕಂಟೆಸ್ಟೆಂಟುಗಳಲ್ಲಿ ಒಂದು ಫ್ಯೂ ಕಂಟೆಸ್ಟೆಂಟು ಮಾತ್ರ ಓಕೆ ನಮಗೆ ಬಂದಿರುವ ಫೇಮ್ನ ನಾವು ಹೇಗೆ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರುವಂಥವ್ರು ಒಂದು ಬೆರಳೆಣಿಕೆಯಷ್ಟು ಜನ ಮಾತ್ರ ಅಂತ ಹೇಳ್ತೀನಿ. ಓಕೆ, ಈ ವಿಡಿಯೋ ಯಾಕಪ್ಪ ಮಾಡ್ತಾ ಇದ್ದೀನಿ ಅಂದರೆ ಖಂಡಿತವಾಗ್ಲೂ ಫಸ್ಟ್ ಟೈಮ್ ಆಯಿತಾ, ಫಸ್ಟ್ ಟೈಮ್ ನಾನು ಇವ್ರ ಬಗ್ಗೆ ವಿಡಿಯೋ ಮಾಡ್ತಾ ಇರೋದು. ನಿಮ್ಮೆಲ್ಲರಿಗೂ ಗೊತ್ತು, ಶಿಶಿರ್ ಮತ್ತು ನಮ್ಮ ಐಶ್ವರ್ಯ ಸಿಂಧೋಗಿ. ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿ ಬಗ್ಗೆ ನಾನು ಯಾವತ್ತೂ ಕೂಡ ವಿಡಿಯೋ ಮಾಡಿಲ್ಲ. ನೀವು ನೋಡಿದ್ರೆ ಬೇಕಾದ್ರೆ ನಾನು ಹಳೆ ವಿಡಿಯೋಗಳನ್ನ ನೋಡ್ಕೊಂಬರ್ಬೋದು. ನಾನು ಬಿಗ್ ಬಾಸ್ ಮನೇಲಿದ್ದಾಗ ಐಶ್ವರ್ಯ ಅವರಿಗಾಗಲಿ ಶಿಶಿರ್ ಅವರಿಗಾಗಲಿ ತುಂಬ ಸಪೋರ್ಟ್ ಮಾಡಿದ್ದೀನಿ ಆಯಿತಾ. ಒಳ್ಳೆ ಕಂಟೆಸ್ಟೆಂಟು ಅವ್ರು ಬಿಗ್ ಬಾಸ್ ಮನೇಲಿ ಇರಬೇಕಿತ್ತು ಅಂತ ಕೂಡ ತುಂಬ ನಾನು ಸಪೋರ್ಟ್ ಮಾಡಿದ್ದೀನಿ. ಅದೇ ರೀತಿ ಐಶ್ವರ್ಯ ಸಿಂಧೋಗಿ ಅವರಿಗೆ ಪೇರೆಂಟ್ಸ್ ಇಲ್ಲ, ತಂದೆ ತಾಯಿ ಇಲ್ಲ, ಒಂದು ಹೆಣ್ಣುಮಗಳು ಈ ಸಮಾಜದಲ್ಲಿ, ಅದು ಈ ಸಿನಿ ಫೀಲ್ಡಲ್ಲಿ ಆಯಿತಾ ಮುಂದೆ ಬರ್ತಾ ಇರೋದು ನನಗೆ ಖುಷಿ ಇದೆ, ತುಂಬ ಒಳ್ಳೆ ಹೆಣ್ಮಗಳು ಅಂತ ಕೂಡ ಹೇಳಿದ್ದೀನಿ. ಆದರೆ ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿ ಮಧ್ಯೆ ಏನಿದೆ, ಅವರಿಬ್ಬರ ಫ್ರೆಂಡ್ಶಿಪ್ ಏನು, ಅವರ ಬಾಂಡಿಂಗ್ ಏನು, ಅದ್ರ ಬಗ್ಗೆ ನಾನು ಯಾವತ್ತೂ ವಿಡಿಯೋ ಮಾಡಿಲ್ಲ. ಯಾಕೆ ಅಂತಂದರೆ ನಮಗೊಂದು ಕ್ಲಿಯರಿಟಿ ಇರಲಿಲ್ಲ. ಏಕೆ ನಮ್ಗೆ ಅಷ್ಟಾಗಿ ಒಂದು ಕ್ಲಿಯರಿಟಿ ಅವರ ಜೋಡಿ ಮೇಲೆ ಅಷ್ಟು ಕ್ಲಿಯರಿಟಿ ಇರಲಿಲ್ಲ ನಮಗೆ. ಈಗ ತ್ರಿವಿಕ್ರಮ್ ಇರ್ಬೋದು, ಭವ್ಯಗೌಡ ಇರ್ಬೋದು, ಅವ್ರ ಜೋಡಿ ಬಗ್ಗೆ ಸ್ವಲ್ಪ ಕ್ಲಿಯರಿಟಿ ಇತ್ತು. ಅಂದರೆ ಅವ್ರಿಗೊಂದು ಬಾಂಡ್ ಇದೆ, ಅವ್ರೊಂದು ಬೆಸ್ಟಿಗಳ ಥರ ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಸಂಬಂಧ ಇದೆ, ಒಂದು ಒಳ್ಳೆ ಬಾಂಡಿಂಗ್ ಇದೆ ಅನ್ನೋದು ಗೊತ್ತಿತ್ತು. ಬಟ್ ಈಗ ತ್ರಿವಿಕ್ರಮ್ ಭವ್ಯಗೌಡ ಥರನೇ ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿ ಅವರ ಒಂದು ಬಾಂಡಿಂಗ್, ಒಂದು ಕ್ಲೋಸ್ನೆಸ್ ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅವರು ಇನ್ಸ್ಟಾಗ್ರಾಮಲ್ಲಿ ಒಂದು ಆಯಿತಾ ರೀಲ್ನ ಹಾಕಿದ್ದಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಯಾವ ಯಾವ ರೀಲ್ನ ಶಿಶಿರ್ ಮತ್ತು ಐಶ್ವರ್ಯ ಜೊತೆಯಾಗಿ ಹಾಕಿದಾರೋ ಆ ರೀಲ್ಸ್ ಎಲ್ಲವೂ ಕೂಡ ಮಿಲಿಯನ್ ಗಟ್ಟಲೆ ಹೋಗಿದೆ, ಮಿಲಿಯನ್ ಮಿಲಿಯನ್ ಗಟ್ಟಲೆ ಹೋಗಿದೆ. ಅಂದರೆ ಅವರಿಬ್ಬರ ಒಂದು ಬಾಂಡಿಂಗ್ನು ಕೂಡ ನಮ್ಮ ಪ್ರೇಕ್ಷಕರು ಇಷ್ಟಪಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಅಂದರೆ ಐಶ್ವರ್ಯ ಸಿಂಧೋಗಿ ಇರ್ಬೋದು, ಶಿಶಿರ್ ಇರ್ಬೋದು, ಇವರಿಬ್ಬರ ಬಾಂಡಿಂಗು, ಇವರಿಬ್ಬರ ಪ್ರೀತಿನೂ ಕೂಡ ನಮ್ಮ ಪ್ರೇಕ್ಷಕರು ಇಷ್ಟಪಡ್ತಿದ್ದಾರೆ ಅಂತ ಗೊತ್ತಾಗ್ತಿದೆ. ಮಿಲಿಯನ್ ಗಟ್ಟಲೆ ಹೋಗ್ತಾ ಇದೆ ವ್ಯೂಸು. ಅಂದರೆ ಇವ್ರನ್ನೂ ಕೂಡ ಇಷ್ಟಪಡ್ತಾ ಇದ್ದಾರೆ. ಅಂದರೆ ನೋಡಿ, ತ್ರಿವಿಕ್ರಮ್ ಭವ್ಯಗೌಡನ ಹೇಗೆ ಒಂದು ಫ್ಯಾನ್ಸ್ಗಳು ಇಷ್ಟಪಡ್ತಾ ಇದ್ದಾರೆ, ಅದೇ ರೀತಿ ಐಶ್ವರ್ಯ ಸಿಂಧೋಗಿ ಮತ್ತು ಶಿಶಿರ್ ಅವ್ರನ್ನೂ ಕೂಡ ಅಷ್ಟೇ ಫ್ಯಾನ್ಸ್ ಇಷ್ಟಪಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ಮೋಕ್ಷಿತಾ ಮತ್ತು ಶಿಶಿರ್, ಐಶ್ವರ್ಯ ಈ ಮೂರೂ ಜನರ ಒಂದು ಬಾಂಡಿಂಗು ಅಷ್ಟು ಚೆನ್ನಾಗಿದೆ ಆಯಿತಾ. ಅವ್ರು ಮೂರು ಜನ ಮೊನ್ನೆ ತಾನೇ ಆಯಿತಾ ಧರ್ಮಸ್ಥಳ ಸುಮಾರು ಪುಣ್ಯಕ್ಷೇತ್ರಗಳಿಗೆ ಹೋಗಿದ್ರು. ಮೂರು ಜನದ ಬಾಂಡಿಂಗ್ ಸೂಪರ್ ಆಗಿದೆ. ಅವರು ಕೂಡ ಒಂದು ರೀಲ್ ಅಪ್ಲೋಡ್ ಮಾಡಿದ್ರು, ಅದು ಕೂಡ 6 ಮಿಲಿಯನ್ ಸಮಥಿಂಗ್ ಹೋಗ್ತಾ ಇದೆ. ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಆಯಿತಾ ಕೆಲವೊಂದಿಷ್ಟು ಆಯಿತಾ ಸ್ಪರ್ಧಿಗಳು ಯಾರು ಆಕ್ಟಿವ್ ಆಗಿದ್ದಾರೆ ಅಂತೀರಲ್ಲ, ಅದರಲ್ಲಿ ಮೋಕ್ಷಿತಾ ಶಿಶಿರ್ ಮತ್ತು ಅದೇ ರೀತಿ ಭವ್ಯಗೌಡ ತ್ರಿವಿಕ್ರಮ್, ಅದೇ ರೀತಿ ಐಶ್ವರ್ಯ ಸಿಂಧು ಇವರು ಕೂಡ ಆಯಿತಾ ನಿಜವಾಗ್ಲೂ ಕೂಡ ಇವರೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹೈಪ್ ಆಗಿರುವಂತಹ ಕಂಟೆಸ್ಟೆಂಟು. ಈಗ ಶಿಶಿರ್ ಮತ್ತು ನಾನು ಐಶ್ವರ್ಯ ಸಿಂಧೋಗಿ ವಿಷಯಕ್ಕೆ ಬಂದರೆ ಎಲ್ಲರೂ ಕೇಳ್ತಿರುವಂಥ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿ ಮಧ್ಯೆ ಏನಿದೆ, ಅವರು ಅಷ್ಟು ಕ್ಲೋಸ್ ಆಗಿದ್ದಾರೆ, ಒಳ್ಳೆ ಬಾಂಡಿಂಗ್ ಇದೆ ಅವ್ರ ಮಧ್ಯೆ, ಅವರಿಬ್ಬರು ಲವರ್ಸ, ಅವ್ರ ಮಧ್ಯೆ ಏನಾದರೂ ಸಮಥಿಂಗ್ ಇದೆಯಾ, ಇವನ್ನ ಕೇಳ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾನು ಹೇಳೋಕೆ ಬರ್ತಾ ಇರೋದೇನು ಗೊತ್ತಾ, ನೋಡಿ, ಒಂದು ಬಿಗ್ ಬಾಸ್ ಮನೆ ಅನ್ನೋ ಒಂದು ಆಯಿತಾ ರಿಯಾಲಿಟಿ ಶೋ ಏನಿದೆ ಅಲ್ಲಿ ಹೋಗುವಂತಹ ಕಂಟೆಸ್ಟೆಂಟ್ಗಳ ಮಧ್ಯೆ ಅವ್ರದ್ದೇ ಆದ ಒಂದು ಬಾಂಡಿಂಗು, ಒಂದು ಪ್ರೀತಿ, ಒಂದು ಸ್ನೇಹ ಇವೆಲ್ಲವೂ ಕೂಡ ಬೆಳೀತವೆ. ಆದರೆ ಇಲ್ಲಿ ಮೇನು ಆಯಿತಾ, ಮೇನ್ ಏನು ಹೇಳ್ತೀನಿ ಅಂದರೆ, ಬಿಗ್ ಬಾಸ್ ಮನೆಯ ನಂತರ, ಅಂದರೆ ಬಿಗ್ ಬಾಸ್ನ ಮುಗಿಸಿಕೊಂಡು ಆಯಿತಾ ಹೊರ ಜಗತ್ತಿಗೆ ಬಂದ ನಂತರ ಯಾವ ಬಾಂಡಿಂಗ್ಗಳು ಗಟ್ಟಿಯಾಗಿರ್ತವೆ, ಯಾವ ಫ್ರೆಂಡ್ಶಿಪ್ಗಳು ಗಟ್ಟಿಯಾಗಿರ್ತವೆ, ಅವೇನೇ ಕೊನೆ ತನಕ ಇರೋದು ಅಂತ ಹೇಳ್ತೀನಿ ನಿಮಗೆ. ಯಾಕೆಂದರೆ ನೋಡಿ, ಶಿಶಿರ್ ಮತ್ತು ಐಶ್ವರ್ಯ ಬಿಗ್ ಬಾಸ್ ಮನೆ ಒಳಗಡೆ ಎಷ್ಟು ಕ್ಲೋಸ್ ಆಗಿದ್ರು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಆದರೆ ಅವರು ಬಿಗ್ ಬಾಸ್ ಮನೆಯ ನಂತರವೂ ಕೂಡ, ಬಿಗ್ ಬಾಸ್ ಮುಗಿಸ್ಕೊಂಡು ಬಂದ ನಂತರವೂ ಕೂಡ ಅವರ ಕ್ಲೋಸ್ನೆಸ್ ಇನ್ನೂ ಕ್ಲೋಸ್ ಆಗಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಅವರಿಬ್ಬರ ಮಧ್ಯೆ ಒಂದು ಪ್ರೀತಿ ಇರ್ಬೋದು, ಒಂದು ಸ್ನೇಹ ಇರ್ಬೋದು, ಅವರಿಬ್ಬರು ಬಾಂಡಿಂಗ್ ಅಂತ ಅಷ್ಟು ನೀಟಾಗಿದೆ, ಕ್ಲೀನ್ ಆಗಿದೆ, ನೋಡುವಂಥವರಿಗೆ ಇಷ್ಟ ಆಗುವ ರೀತಿ ಇದೆ. ನಿಜವಾಗ್ಲೂ ಕೂಡ ಆಯ್ತಾ, ತ್ರಿವಿಕ್ರಮ್ ಭವ್ಯಗೌಡ ಹೇಗೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಂದು ಜೋಡಿ ಅಂತ ನಾವು ಅಂತೀವಿ, ಅದೇ ರೀತಿ ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಂದು ಜೋಡಿ ಅಂತಲೇ ಹೇಳ್ಬೋದು. ಅಂದರೆ ಅವರಿಬ್ಬರು ಮಧ್ಯೆ, ಅಂದರೆ ಶಿಶಿರ್ ಮತ್ತು ನಮ್ಮ ಐಶ್ವರ್ಯ ಸಿಂಧೋಗಿ ಮಧ್ಯೆ ಒಳ್ಳೆ ಆಯ್ತಾ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಮೆಚುರಿಟಿ ಇದೆ. ಇಬ್ಬರು ಕೂಡ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾರೆ, ಇಬ್ಬರು ಕೂಡ ಒಂದೇ ದೋಣಿಯಲ್ಲಿ ಸಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಇಬ್ಬರು ಸಿನಿ ಫೀಲ್ಡಲ್ಲೇ ಇದ್ದಾರೆ ಆಯಿತಾ, ಇಬ್ಬರು ಕೂಡ ಆಯಿತಾ ಸಿಂಗಲ್ ಆಗಿದ್ದಾರೆ, ಇಬ್ಬರು ಕೂಡ ಪ್ರೀತಿಯಲ್ಲಿ ಬಿದ್ದರು ಮದುವೆ ಆದ್ರೂ ಕೂಡ ಪ್ರಾಬ್ಲಮ್ ಏನಿಲ್ಲ, ಸೂಪರ್ ಆಗಿ ಅವ್ರ ಲೈಫನ್ನ ಅವ್ರು ಲೀಡ್ ಮಾಡ್ತಾರೆ. ಇಲ್ಲ ಅವರು ಆಯಿತಾ ಪ್ರೀತಿ ಮಾಡ್ತಾ ಇಲ್ಲ, ಜಸ್ಟ್ ಎ ಫ್ರೆಂಡ್ಶಿಪ್ಪು, ಅವ್ರಿಗೆ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಒಳ್ಳೆ ಒಂದು ಆಯಿತಾ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂದರೆ ಅದು ಕೂಡ ಫೈನು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಬಿಗ್ ಬಾಸನ್ನು ಆಯಿತಾ ಒಂದು ಒಳ್ಳೆ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದೇ ನನ್ನ ಒಂದು ಅನಿಸಿಕೆ ಸ್ಪರ್ಧಿಗಳು. ಯಾಕೆಂದರೆ ಒಂದು ಬಿಗ್ ಬಾಸಿಗೆ ಬರೋದೇ ಫೇಮಿಗೋಸ್ಕರವಾಗಿ, ಅವರ ಮುಂದಿನ ಕೆರಿಯರ್ನ ರೂಪಿಸ್ಕೊಳಕ್ಕೋಸ್ಕರವಾಗಿ. ಆದರೆ ಆಯಿತಾ ಕೆಲವಷ್ಟು ಸ್ಪರ್ಧಿಗಳು ಇದನ್ನು ಅರ್ಥ ಮಾಡ್ಕೊಂಡೇನೆ ಆಯಿತಾ ನಮಗೂ ಆಯಿತಾ ಸೋಷಿಯಲ್ ಮೀಡಿಯಾಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ಇದ್ದಾರೆ. ಅವ್ರಿಗೆಲ್ಲ ನಾನು ಹೇಳೋದೊಂದೇನೆ, ಯಾವಾಗಲೂ ಅಷ್ಟೇ, ನಮ್ಮಲ್ಲೊಂದು ಗಾದೆ ಹೇಳ್ತಾರೆ ಆಯಿತಾ, ಏರ್ಬೇಕಾದ್ರೇ ಮಕ್ಕಳು ಆಯಿತಾ, ದುಡಿಬೇಕಾದ್ರೇ ಮನಿ ಅಂತ ಹೇಳ್ತಾರೆ. ಹಾಗಾಗಿ ಬಂದ ಬಂದಂಥ ಫೇಮ್ನ ಒಂದು ಒಳ್ಳೆ ರೀತಿಲಿ ಉಪಯೋಗಿಸ್ಕೋಬೇಕು ಅಂತ ನಾನು ಹೇಳ್ತೀನಿ. ಅದು ಸೋಷಿಯಲ್ ಮೀಡಿಯಾ ಅನ್ನೋದು ಕಲಾವಿದರಿಗೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಪ್ಲಾಟ್ಫಾರ್ಮು. ಅದನ್ನು ನೀವು ಎಷ್ಟು ಒಳ್ಳೆಯದಾಗಿ ಉಪಯೋಗಿಸ್ಕೊಳ್ತೀರ ಅಷ್ಟು ಒಳ್ಳೆ ಪ್ಲಾಟ್ಫಾರ್ಮ್ ಅಂತೀನಿ. ನನಗಂತೂ ಆಯಿತಾ ಐಶ್ವರ್ಯ ಸಿಂಧೋಗಿ ಮತ್ತು ಶಿಶಿರ್ ಅವರ ಒಂದು ಬಾಂಡಿಂಗು, ಅವರು ಆಯಿತಾ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ಹಾಕುವಂಥ ರೀಲ್ಗಳು ಇರ್ಬೋದು, ಫೋಟೋಗಳು ಇರ್ಬೋದು, ನನಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ತುಂಬ ಚೆನ್ನಾಗಿ ಅವರನ್ನು ಅವ್ರು ಪ್ರೆಸೆಂಟ್ ಮಾಡ್ಕೊತಿರೋ ರೀತಿ, ಅಂದರೆ ಶಿಶಿರ್ ಅವರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಅದೇ ರೀತಿ ಐಶ್ವರ್ಯ ಸಿಂಧೋಗಿ ಅವರ ಡ್ರೆಸ್ಸಿಂಗ್ ಸೆನ್ಸ್ ಆಗಿರ್ಬೋದು, ಅವರಿಬ್ಬರ ಒಂದು ಜೋಡಿಯಾಗಿ ಹಾಕುವ ಫೋಟೋ ರೀಲ್ಸ್ ಅಷ್ಟು ಟ್ರೆಂಡಿಂಗ್ ಆಗ್ತಿದ್ದಾವೆ. ಯಾಕೆ ಅಂದರೆ ಅವರು ಆಯಿತಾ ಇದನ್ನು ಪ್ರೊಫೆಷನಲ್ ಆಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ನೋಡಿ, ಶಿಶಿರ್ ಮತ್ತು ಐಶ್ವರ್ಯ ಅವರು ಪ್ರೀತಿ ಮಾಡ್ತಿದ್ದಾರೋ, ಅವ್ರ ಮಧ್ಯೆ ಏನೋ ಸಂಬಂಧ ಇದೆಯಾ, ಅವರಿಬ್ಬರು ಮದುವೆ ಆಗ್ತಾರೆ, ಇದನ್ನೆಲ್ಲ ನಾನು ಹೇಳಲ್ಲ. ಯಾಕೆ ಅಂತಂದರೆ ಅವರ ಒಂದು ಬಾಂಡಿಂಗ್ ಚೆನ್ನಾಗಿದೆ, ಅದನ್ನು ಪ್ರೇಕ್ಷಕರು ಇಷ್ಟಪಡ್ತಾ ಇದ್ದಾರೆ. ಯಾಕೆಂದರೆ ತ್ರಿವಿಕ್ರಮ್ ಅವ್ರ ಭವ್ಯಗೌಡ ಅವ್ರದ್ದು ಒಂದು ಬಾಂಡಿಂಗನ್ನು ಹೇಗೆ ಪ್ರೇಕ್ಷಕರು ಇಷ್ಟಪಡ್ತಾ ಇದ್ದಾರೆ, ಅದೇ ರೀತಿ ಶಿಶಿರ್ ಮತ್ತು ಐಶ್ವರ್ಯ ಸಿಂಧೋಗಿ ಅವರು ಆ ಬಾಂಡಿಂಗ್ನು ಕೂಡ ಇಷ್ಟಪಡ್ತಾ ಇದ್ದಾರೆ. ಯಾಕೆಂದರೆ ಮೊನ್ನೆ ಮೋಕ್ಷಿತ ಅವರು ಇರ್ಬೋದು, ಶಿಶಿರು ಮತ್ತು ಐಶ್ವರ್ಯ ಸಿಂಧೋಗಿ ಮೂರು ಜನ ಕೂಡ ಟ್ರಿಪ್ ಹೋಗಿದ್ರು. ಅಂದರೆ ಕೊಡಗಿಗೆ ಹೋಗಿದ್ರು, ಅದೇ ರೀತಿ ಆಯ್ತಾ ಧರ್ಮಸ್ಥಳ, ಕೆಲವೊಂದು ಪ್ಲೇಸ್ಗಳಿಗೆ ಹೋಗಿ ಅವರು ಸುತ್ತಾಡ್ಕೊಂಡು ಬಂದರು. ಅಂದರೆ ಆ ಹ್ಯಾಪಿ ಮೂಮೆಂಟ್ಸನ್ನು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿದ್ರು. ಆ ಎಲ್ಲ ವಿಡಿಯೋಗಳು ಕೂಡ, ಆ ಎಲ್ಲ ಫೋಟೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ನಾನು ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದರೆ, ಯಾವಾಗಲೂ ಅಷ್ಟೇ ಒಂದು ಸೋಷಿಯಲ್ ಮೀಡಿಯಾನ ಹೇಗೆ ಉಪಯೋಗಿಸ್ಕೋಬೇಕು ಅನ್ನೋದು ಕಲಾವಿದರಾದವರಿಗೆ ಗೊತ್ತಿರಬೇಕು. ಯಾಕೆಂತಂದರೆ ತುಂಬ ಹೇಳ್ತಾರೆ ಆಯಿತಾ, ಕೆಲವರು ಏನೂ ಹಾಕೋದೇ ಇಲ್ಲ, ಯಾವ ಫೋಟೋನೂ ಹಾಕಲ್ಲ, ಯಾವ ವಿಡಿಯೋನೂ ಹಾಕಲ್ಲ, ಹಾಗೇನೆ ಅವರಿಗೆ ಗ್ರೋ ಸಿಗಬೇಕಂದ್ರೆ ಹೆಂಗೆ ಸಿಗುತ್ತೆ? ಈಗ ಅವ್ರು ಆ್ಯಕ್ಟಿಂಗ್ ಮಾಡೋದು ಮನಿಗೋಸ್ಕರವಾಗಿರ್ತಾನೆ. ಆ ಮನಿ ಬರಬೇಕು ಅಂದರೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿ ಇರಲೇಬೇಕು. ನನಗೆ ತ್ರಿವಿಕ್ರಮ್ ಅವ್ರು ನೋಡಿ ಇವಾಗ ಒಂದು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಗೆ ಹೋಗೋದಕ್ಕಿಂತ ಮುಂಚೆ ಅವ್ರು ಅಷ್ಟೇನು ಆ್ಯಕ್ಟಿವ್ ಆಗಿರಲಿಲ್ಲ. ಅಂದರೆ ಇನ್ಸ್ಟಾಗ್ರಾಮಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಆ್ಯಕ್ಟಿವ್ ಆಗಿರಲಿಲ್ಲ. ಬಟ್ ಬಿಗ್ ಬಾಸ್ ಮುಗಿದ ನಂತರ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಈಗ ಅವ್ರಿಗೆ ಒಳ್ಳೆ ಆಯಿತಾ ಫಾಲೋವರ್ಸ್ ಬರ್ತಾ ಇದ್ದಾರೆ. ಇವಾಗ ಅಂದರೆ 2.5 ಲಕ್ಷ ಜನ ಇನ್ಸ್ಟಾಗ್ರಾಮಲ್ಲಿ ಅವ್ರನ್ನ ಫಾಲೋ ಮಾಡ್ತಾ ಇದ್ದಾರೆ. ದಿನೇ ಫೋಟೋಸ್ ಹಾಕ್ತಾರೆ, ವಿಡಿಯೋಸ್ ಹಾಕ್ತಾರೆ, ಶೇರ್ ಮಾಡ್ತಾರೆ. ಅಂದರೆ ನಾನು ಅದನ್ನೇ ಹೇಳ್ತಾ ಇರೋದು, ಸೋಷಿಯಲ್ ಮೀಡಿಯಾನ ತುಂಬ ಚೆನ್ನಾಗಿ ಅದನ್ನು ಉಪಯೋಗಿಸ್ಕೋಬೇಕು ಅಂತೀನಿ. ಅದು ನೀವು ನಮ್ರತ ಅವರು ಆಯಿತಾ, ನಮ್ರತ ನೋಡಿ ಕಲಿಬೇಕು. ಸೋಷಿಯಲ್ ಮೀಡಿಯಾನ ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂತಾರೆ ಅವರು. ಅದೇ ರೀತಿ ಕಾರ್ತಿಕ್ ಮಹೇಶ್ ಅವರು ಎಲ್ಲರೂ ಕೂಡ, ವಿನಯ್ ಗೌಡ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಸೋಷಿಯಲ್ ಮೀಡಿಯಾನ ಉಪಯೋಗಿಸ್ಕೊಂತಾರೆ. ಯಾಕೆಂದರೆ ಬಿಗ್ ಬಾಸಿಗೆ ಬರೋದೇ ಫೇಮು ಅಂದಮೇಲೆ ಆ ಫೇಮನ್ನು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೋಬೋದು ಅಂತೀನಿ. ಅದೇ ರೀತಿ ಮೋಕ್ಷಿತ ವಿಷಯಕ್ಕೆ ಬಂದರೂ ಮೋಕ್ಷಿತ ಮೊದಲಿಂದನೂ ಕೂಡ ಇನ್ಸ್ಟಾಗ್ರಾಮಲ್ಲಿ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಆ್ಯಕ್ಟಿವ್ ಆಗಿರುವಂತಹ ಕಂಟೆಸ್ಟೆಂಟು. ಆಮೇಲೆ ಮೋಕ್ಷಿತ ಹೇಗೆ ಅಂತಂದರೆ ತುಂಬ ಚೂಸಿಯಾಗಿರ್ತಾರೆ ಅವರು ಆಯಿತಾ. ಒಂದು ಪ್ರಮೋಷನ್ ಆಗಲಿ ಮತ್ತೊಂದಾಗಲಿ ತುಂಬ ಚೂಸಿಯಾಗಿ ಸೆಲೆಕ್ಟ್ ಮಾಡ್ಕೊತಾರೆ ಅವರು. ಸೆಲೆಕ್ಟ್ ಮಾಡ್ಕೊಳ್ಳೋಂಥ ಪ್ರಮೋಷನ್ಸ್ ಎಲ್ಲವೂ ಕೂಡ ಹೈ ಬಜೆಟ್ಟಿನ ಪ್ರಮೋಷನ್ಸ್ ಅನ್ನೋದು ಗೊತ್ತಾಗ್ತದೆ. ಯಾಕಂದರೆ ತುಂಬ ಚೂಸಿಯಾಗಿ ಅವರು ಸೆಲೆಕ್ಟ್ ಮಾಡ್ಕೊತಾರೆ. ನಾನು ಒಟ್ಟಾರೆಯಾಗಿ ಭವ್ಯಗೌಡ, ತ್ರಿವಿಕ್ರಮರ್ಗೂ ನಾನು ಇದೇ ಹೇಳೋದು, ಈ ಒಂದು ಪ್ಲಾಟ್ಫಾರ್ಮನ್ನ ನೀವೊಂದು ರೀಲ್ಸು, ಒಂದು ಫೋಟೋಸು, ನಿಮ್ಮದೊಂದು ರೀಲ್ಸ್ ಬಂತು ಅಂದರೆ ಸೀರಿಯಸ್ಲಿ ಹೇಳ್ತಾ ಇದ್ದೀನಿ ಆಯಿತಾ, 10 ಮಿಲಿಯನ್ಗಿಂತ ಮೇಲೆ ಹೋಗುತ್ತೆ. ಒಟ್ಟಾರೆಯಾಗಿ ಶಿಶಿರ್ ಮತ್ತು ಆಯಿತಾ ಐಶ್ವರ್ಯ ಅವರ ಏನು ಬಾಂಡಿಂಗ್ ಇದೆ, ಅವರ ಒಂದು ಫ್ರೆಂಡ್ಶಿಪ್ ಇರ್ಬೋದು, ಅದು ಲವ್ ಇರ್ಬೋದು, what ever ಆಯಿತಾ, ಆ ಒಂದು ರೀಲ್ಸ್ಗಳನ್ನ ನೋಡ್ತಿದ್ದಾಗ ನಿಜವಾಗ್ಲೂ ಕೂಡ ನಮಗೆಲ್ಲ ಒಂದು ಖುಷಿ ಆಗುತ್ತೆ. ನಾನು ಒಟ್ಟಾರೆಯಾಗಿ ಹೇಳಕ್ಕೆ ಬರ್ತಾ ಇರೋದೇನು ಗೊತ್ತಾ, ಹೇಗೆ ಶಿಶಿರ್ ಮತ್ತು ಐಶ್ವರ್ಯ ಆಯಿತಾ ಒಂದು ರೀಲ್ಸ್ ಎಲ್ಲ ಮಾಡ್ಕೊಂಡು ಆ್ಯಕ್ಟಿವ್ ಆಗಿದ್ದಾರೋ ಅದೇ ರೀತಿ ಎಲ್ಲ ಕಂಟೆಸ್ಟೆಂಟು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅಂತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.